Everyone, welcome to the Shruti Peral YouTube channel. Please subscribe for the Kodagu ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಇಂಪಾರ್ಟೆಂಟ್ ಜಾಗ ಹಾಗೂ ಕೆಲವೊಂದು ಫುಡ್ಗಳ ಬಗ್ಗೆ ತಿಳಿಯಲು. ಅಷ್ಟು ಮಾತ್ರ ಅಲ್ಲ, ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳನ್ನು ಕೂಡ ಇದರಲ್ಲಿ ಈ ಚಾನಲಲ್ಲಿ ನೋಡ್ಕೋಬೋದು. ಇವತ್ತು ನಾವೊಂದು ಹೊಸ ರೀತಿಯ ಚಿಕನ್ ಕರಿ ಮಾಡಲಿಕ್ಕೆ chicken sukka ಮತ್ತು ಒಟ್ಟೊಟ್ಟಿಗೆ ಇನ್ನೊಂದು chicken rasam ಮಾಡೋದನ್ನು ಸಹ ನೋಡ್ಕೊಳ್ಳೋಣ. ಅದಕ್ಕೆ ಫಸ್ಟಿಗೆ ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಒಂದು 3 ಆನಿಯನ್ನನ್ನು ಆಲ್ಮೋಸ್ಟ್ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಅದಾದ ನಂತರ ಸ್ವಲ್ಪ ಆನಿಯನ್ ಸ್ವಲ್ಪ ರೆಡ್ಡಿಶ್, ತುಂಬ ರೆಡ್ಡಿಶ್ ಅಲ್ಲ, ಸ್ವಲ್ಪ ರೆಡ್ಡಿಶ್ ಆದ ತಕ್ಷಣ ನಾನು ಟೊಮ್ಯಾಟೊ ಆ್ಯಡ್ ಮಾಡಿದ್ದೇನೆ. ಟೊಮ್ಯಾಟೊ ಆ್ಯಡ್ ಮಾಡಿ ಅದು ಕೂಡ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಆಗಲಿಕ್ಕೆ ಬಿಟ್ಟಿದ್ದೇನೆ. ಅದಾದ ನಂತರ ಚಂದ ಮಿಕ್ಸ್ ಮಾಡ್ತಾ ಹೋಗಿದ್ದೇನೆ. ಮಿಕ್ಸ್ ಎಷ್ಟು ಅಂದರೆ ನಿಮಗೆ ಗೊತ್ತಿದೆ, ಆನಿಯನ್ ಮತ್ತು ಟೊಮ್ಯಾಟೊ ಚಂದ ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಆದರೆ ಮಾತ್ರ ಅದೊಂಥರ ಗ್ರೇವಿ ಗ್ರೇವಿ ಥರ ಬಂದಿರ್ತದೆ. ಆ ಟೈಮಲ್ಲಿ ನಾನೊಂದು ಎರಡು, ಇದರಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ಈ ಪೊಟ್ಯಾಟೊ, 2ರಿಂದ 3, ಸ್ವಲ್ಪ ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ತೊಗೋಬೋದು. ಪೊಟ್ಯಾಟೊನ ಚಂದ ಸ್ಲೈಸ್ ಮಾಡಿದ್ದೇನೆ. ತುಂಬ ದೊಡ್ಡ ದೊಡ್ಡ ಪೀಸಲ್ಲ, ಕ್ಯೂಬ್ಸ್ ಥರ ಅಲ್ಲ, ಸಣ್ಣ ಸ್ಲೈಸ್ ಆಗಿ ಮಾಡಿ ಅದನ್ನು ಈ ಯಾವುದು ಸ್ಮ್ಯಾಶ್ ಆನಿಯನ್ನನ್ನು ಒಳಗಡೆ ಒಲೆ ಮೇಲೆ ಇಟ್ಟಿದ್ದೇನಲ್ಲ ಅದಕ್ಕೆ ಹಾಕ್ತೇನೆ. ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ ಫಾರ್ the taste wise. ನಿಮಗೆ ಗೊತ್ತೇ ಇದೆ, ಸಾಲ್ಟ್ ಯಾವುದೇ ಕಾರಣಕ್ಕೂ ಜಾಸ್ತಿ ಆಗಬಾರ್ದು. ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿದರೆ ಸಾಕು. ಮತ್ತು ಕ್ಲೋಸ್ the lid, close ಮಾಡಿ ಇಟ್ಟು ಅದನ್ನು ಚಂದ ಫ್ರೈ ಮಾಡಲಿಕ್ಕೆ ಇಡಬೇಕು. ಆವಾಗ ನೀವು ಆಲ್ರೆಡಿ ಆಯಿಲ್ ಹಾಕಿರ್ತೀರಲ್ಲ, ಅದು ಸೈಡಲ್ಲಿ ಬಿಡ್ತಾ ಬರಬೇಕು, ಅಷ್ಟು ನೀವು ಫ್ರೈ ಮಾಡಬೇಕು. ಅಷ್ಟು ಫ್ರೈ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಮಾಡಿದರೆ ನಿಮಗೆ ಸ್ವಲ್ಪ ಚಂದ, ಏನು ಹೇಳ್ತಾರೆ, ಗ್ರೇವಿ ಥರದ್ದು ಚಂದ ಬರ್ತದೆ. ಆದರೆ ಪೊಟ್ಯಾಟೊ ಹಾಕಿರೋದ್ರಿಂದ ಅಲ್ಲಿ ಸರಿ ಕೈ ಆಡಿಸದೇ ಇದ್ದಿದ್ರೆ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ ತಳ ಹಿಡಿಯುವ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಪೊಟ್ಯಾಟೊ ಹಾಕಿದ ನಂತರ ನಾವು ಅವಾಗವಾಗ ಸೌಟ್ ಮಾಡ್ತಾ ಇರಬೇಕು. ಅದಾದ ನಂತರ ಚಿಕನ್, ನಾನಿಲ್ಲಿ 1 kgಯಷ್ಟು ಚಿಕನ್ ತೊಗೊಂಡಿದ್ದೇನೆ. ಚೆಂದ ವಾಶ್ ಮಾಡಿ ಒಂದು 2-3 ಸಲ ವಾಶ್ ಮಾಡಬೇಕಾಗ್ತದೆ. ಆ ಚಿಕನ್ನ ಕೂಡ ಇದಕ್ಕೆ ಯಾವುದಕ್ಕೆ ಒಲೆ ಮೇಲಿರುವಂತಹ ಏನು ಪೊಟ್ಯಾಟೊ, ಆನಿಯನ್ ಮತ್ತು ಟೊಮ್ಯಾಟೊ ಹಾಕಿದ್ದಕ್ಕೆ ಮಿಕ್ಸ್ ಮಾಡಬೇಕು. ಇಲ್ಲಿ ಮೋಸ್ಟ್ ಚಿಕನ್ ಕರಿ ಅಥವಾ ಯಾವುದೇ ಕರಿಯಲ್ಲಿ ಗ್ರೇವಿ ಮಾಡುವಂಥ ಟೈಮಲ್ಲಿ ಮಿಕ್ಸಿಂಗ್ is most important. ಮತ್ತು ನಾನು ಹುಳಿಯ ಥರದಲ್ಲಿ, ಹುಳಿಯ ಐಟಮ್ನ ಬದಲಾಗಿ ನಾವು ನಮ್ಮ ಕಡೆ ಕೊಡಗು, ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾಗಿ ಕಾಚು ಪುಳಿಯನ್ನು ಯೂಸ್ ಮಾಡ್ತೇವೆ. ಅದೊಂದು ಗಿಡದಿಂದ ಒಂದು ಹಣ್ಣಾಗಿರ್ತದೆ, ಆ ಹಣ್ಣಿಂದ ನಾವು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು. ಅದನ್ನು ಮತ್ತೆ ನಾವು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಬೇಕಾದರೆ ಸ್ವಲ್ಪ ಉಪ್ಪು ಹಾಕೋಬೋದು, ಆವಾಗ ತುಂಬ ಸ್ವಲ್ಪ ಹಾಕಿದ್ದಿದ್ರೆ ಇವಾಗ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು. ಈಗ ನೀವು ಜಸ್ಟ್ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಸ್ವಲ್ಪ ಬಬಲ್ ಬಬಲ್ ಥರ ಬರ್ತದೆ. ಒಂದು 5 ಮಿನಿಟ್ಸ್ ಏನು ಮಾಡೋದು, ಮಿಕ್ಸ್ ಮಾಡೋದು, ಮತ್ತೆ ಕ್ಲೋಸ್ ಮಾಡೋದು, ಲಿಡ್ ಮಾಡೋದು, ಮತ್ತೆ ವಾಪಸ್ ಬೇಯಲಿಕ್ಕೆ ಇಡೋದು, ಆ ಥರ ಮಾಡ್ಬೋದು. ಸ್ವಲ್ಪ ಬೆಂದ್ಕೊಂಡು ಬಂದ ನಂತರ ಟರ್ಮರಿಕ್ ಫಸ್ಟಿಗೆ ಆ್ಯಕ್ಚುಲಿ ಹಾಕಬೇಕಿತ್ತು, ನಾನು ಮಿಸ್ ಆಗಿ ಸ್ವಲ್ಪ ಲೇಟ್ ಆಯಿತು. ಟರ್ಮರಿಕ್ ಮತ್ತು ಏನು ಕರಿ ಲೀವ್ಸನ್ನು ಆ್ಯಡ್ ಮಾಡ್ತೇನೆ, ಅಥವಾ ಒಗ್ಗರಣೆ ಟೈಮಲ್ಲಿ ನಾನು ಆ್ಯಡ್ ಮಾಡೋದು ಕಡಿಮೆ, ಹೆಚ್ಚಾಗಿ ನಾನು ಕರಿ ಲೀವ್ಸನ್ನು ಈ ಥರ ಇದು ಮಾಡ್ತೇನೆ. ಅದಾದ ನಂತರ ಚಿಕನ್ ಚಂದ ಆಯಿಲ್ ನಿಮ್ಗೆ ಸೈಡಲ್ಲಿ ಅಬ್ಸರ್ವ್ ಮಾಡ್ಬೋದು, ಏನು ನೀರಿನ ಅಂಶ ಇನ್ನೂ ಬಿಟ್ಕೊಂಡಿರ್ತದೆ. ತುಂಬ ಸಲ ಮಾಡಬೇಕು ಅದೇ ಥರ, ಒಂದು 3 ಟೈಮ್ಸ್, 3 ಅಥವಾ ಜಾಸ್ತಿ, ಒಂದು 10 ಮಿನಿಟ್ಸ್ನಷ್ಟು ಬಾಯ್ಲ್ ಮಾಡಬೇಕು ಚಂದ. ಅವಾಗ ಲಿಡ್ ಕ್ಲೋಸ್ ಮಾಡೋದು, ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಮಿಕ್ಸ್ ಸೌಟ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿತದೆ. ಆಗಲೇ ಹೇಳಿದ್ದೇನೆ, ಈ ವಿಷಯದಲ್ಲಿ ಎಷ್ಟೇ ನೀವು ಚಿಕನ್ನಿಂದ ನೀರು ಬಿಡ್ತಾ ಬಂದಿದೆ ಅಂತ ಹೇಳಿದರೂ ಕೂಡ ಪೊಟ್ಯಾಟೊ ಇರೋದ್ರಿಂದ ತಳ ಬಿಡ್ತಾ ಇರ್ತದೆ. ಹಾಗಾಗಿ ನಾವಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೌಟ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್ ಕೇಸ್ ಆಗಿರ್ತದೆ ಈ ಒಂದು ರೆಸಿಪಿಯಲ್ಲಿ. ಅವಾಗವಾಗ ಸೌಟ್ ಮಾಡ್ತಾ ಇರಬೇಕು. ವಾಪಸ್ ಲಿಡ್ ಕ್ಲೋಸ್ ಮಾಡಿದೆ, ಇದು ಮಾಡಿದೆ. ಈಗ ನಾನೇನು ಮಾಡಿದೆ, ಆಲ್ಮೋಸ್ಟ್ ತುಂಬ ಬೆಂದು ನೀರು ಜಾಸ್ತಿ ಇರೋದ್ರಿಂದ ಈ ನೀರನ್ನು ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಆ ನೀರನ್ನು ಮಾತ್ರ ಎತ್ತಾಕ್ತೇನೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ನೀರು ಆವಿಯಾಗಲಿಕ್ಕೆ ಅಥವಾ ಎವಾಪರೇಟ್ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಸೊ ಹಾಗಾಗಿ ನಾನೇನು ಮಾಡ್ತೇನೆ, ಇನ್ನೊಂದು ಸಣ್ಣ ಬೌಲ್ ತಗೊಂಡು ಆ ಚಿಕನ್ ಸಾರಲ್ಲಿ ಏನು ಸಾರು ಮಾಡ್ತಾ ಇದ್ದೇವೆ ಅದರಲ್ಲಿರುವ ಆ ಎಲ್ಲ ನೀರನ್ನು ಈ ಕಡೆ ಇನ್ನೊಂದು ಬೌಲಿಗೆ ಹಾಕಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಇಲ್ಲೊಂದು ಸಾಂಬಾರು ಥರ ತುಂಬ ನೀರು ಸಿಗ್ತದೆ, ಫುಲ್ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ತುಂಬ ಸಿಗ್ತದೆ. ಇಲ್ಲಿ ಫುಲ್ ನೀರು ಆವಿಯಾಗಿ ಹೋಗಿರ್ತದೆ. ಇದಕ್ಕಿಂತ ಮೊದಲು ನಾನೇನು ಹಾಕಿರಲ್ಲ, ಮೆಣಸಿನ ಐಟಮ್ ಆ ಥರದ್ದು ಏನು ಹಾಕಿರಲ್ಲ. ಉಪ್ಪು, ಹುಳಿ ಮತ್ತು ಟೊಮ್ಯಾಟೊ ಮತ್ತು ಅನಿಯನ್ ಆ್ಯಂಡ್ ಪೊಟ್ಯಾಟೊ ಇಷ್ಟೇ ಹಾಕಿರ್ತೇನೆ. ಮತ್ತು ಒಂದು ಸ್ವಲ್ಪ ಟರ್ಮರಿಕ್ ಆ ಥರದ್ದು ಹಾಕಿದ್ದೇನೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ಈಗ ಆ ಸಪ್ರೇಟ್ ಬೌಲನ್ನು ಕೂಡ ತಗೊಂಡು ಇನ್ನೊಂದು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಚಿಕನ್ ಪುಡಿ ಒಂದು, ಅಂದರೆ ನಮ್ಮ ಖಾರದ ಇದು ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿಕ್ಕೆ ಬೇಕಾಗಿ ಒಂದು ಅರ್ಧ ಸ್ಪೂನ್ ಅದಕ್ಕೆ ಹಾಕ್ಕೊಂಡಿದ್ದೇನೆ. ಮತ್ತು ಈ ಕಡೆ ಇನ್ನೊಂದು ಸುಕ್ಕ ಮಾಡುವಂಥದ್ದಿದೆಯಲ್ಲ, ಅದಕ್ಕೆ ಒಂದು 1.5 ಸ್ಪೂನ್ನಷ್ಟು, ಟೀ ಸ್ಪೂನ್ನಷ್ಟು ಸೌಟು ಹಾಕಿದ್ದೇನೆ. ಅಷ್ಟಾಗಿ ಒಂದು 2 ಟೀ ಸ್ಪೂನ್ನಷ್ಟು ನಿಸರ್ಗದವರದ್ದು ಚಿಕನ್ ಸುಕ್ಕ ಪೌಡರನ್ನು ಹಾಕಿಟ್ಟಿದ್ದೇನೆ, ಹಾಕ್ತೇನೆ ಅಷ್ಟೇ. ಜಾಸ್ತಿ ಏನು ಹಾಕಲ್ಲ, ಜಾಸ್ತಿ ಅಂದರೆ ಮಸಾಲೆ ಜಾಸ್ತಿ ಆಗಿ ಬಿಡ್ತದೆ. ಮನೆಯಲ್ಲಿ ದೊಡ್ಡವರು ಅಥವಾ ಏನು ಹೇಳ್ತಾರೆ ಸಣ್ಣ ಮಕ್ಕಳಿರೋದ್ರಿಂದ ಈ ಥರ ಮಾಡಲಿಕ್ಕೆ ಮಾಡ್ತೇನೆ. ತುಂಬ ಖಾರ ಮಾಡಲ್ಲ ನಾನು. ಇನ್ನೊಂದು ಸೈಡಲ್ಲಿ ಅದಕ್ಕೆ ಸ್ವಲ್ಪ ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಬೋದು. ಇಲ್ಲೂ ಕೂಡ ಅಷ್ಟೇ ಚಂದ ಏನು ಹೇಳ್ತಾರೆ ಅದ್ರದ್ದು ಆ ಮೆಣಸಿದ್ದು ಘಾಟು ಸ್ಮೆಲ್ ಹೋಗುವಲ್ಲರವರೆಗೆ ಕೈಯಾಡಿಸ್ತಾನೇ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಬೇಗ ತಳ ಹಿಡಿದು ಬಿಡ್ತದೆ. ಹೀಗೆ ಈ ರೆಸಿಪಿಯಲ್ಲಿ ಒಂದರಿಂದಲೇ ಎರಡು ಥರದ ಸಾಂಬಾರಾಗಿರ್ತದೆ. ಸಡನ್ ಆದರೂ ಯಾರಾದರೂ ನೆಂಟರು ಬಂದ ತಕ್ಷಣ ಏನು ಮಾಡೋದು ಏನು ಮಾಡೋದು, ಚಪಾತಿ ಇದೆ, ಗ್ರೇವಿ ಥರ ಏನಿಲ್ಲ ಅಂತ ಹೇಳಿದ್ರೆ ಗ್ರೇವಿ ಇನ್ನು ಸಪ್ರೇಟ್ ರಸಂ ಥರ ಮಾಡುವ ಬದಲು ಈ ಥರ ಮಾಡ್ಕೋಬೋದು. ಅಟ್ the last ಕೊತ್ತಂಬರಿ ಅಥವಾ ಏನು ಸೊಪ್ಪು, ಕೊರಿಯಂಡರ್ ಲೀವ್ಸ್ ಹಾಕಿ ಮಗ್ಚಿದ್ರೆ ನಮ್ಮ ಆಲೂ ಚಿಕನ್ ಸುಕ್ಕ ಯಮ್ಮಿ ಆಗಿರ್ತದೆ, ಸಖತ್.